ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಇವತ್ತು ಬನ್ನಿ, ಈಸಿಯಾಗಿ ಟೇಸ್ಟಿಯಾಗಿ 10 ನಿಮಿಷದಲ್ಲಿ ಮೊಸರು ಬ್ರೆಡ್ದು ರೋಸ್ಟ್ ಮಾಡ್ಕೊಳ್ಳೋಣ. ಯಾವ ಬೇಕ್ರಿಯಲ್ಲಿ ಸಿಗಲ್ಲ, ಯಾವ ಹೋಟ್ಲಲ್ಲಿ ಸಿಗಲ್ಲ, ಆ ಥರದ್ದು ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಬರೀ ಬ್ರೆಡ್ಡೇ ತಿನ್ನೋಕ್ಕೆ ಬೇಜಾರಾಗುತ್ತೆ. ಬ್ರೆಡ್ ರೋಸ್ಟು, ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ತಿಂತಿದ್ದೀರಿ, ಈ ಥರ ತಿಂತಿದ್ದೀರಾ ನೀವು. ನೋಡಿ ಬನ್ನಿ, ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಬ್ರೆಡ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬ್ರೆಡ್ ಬೇಕಂತ ತೊಗೊಬೋದು. ಒಂದು ದೊಡ್ಡ ಬಟ್ಲು ತೊಗೊಂಡಿದ್ದೀನಿ. ಇದ್ರಾಗೆ ಗಟ್ಟಿ ಮೊಸರು ಹಾಕ್ಕೊಬೇಕು. ಗಟ್ಟಿ ಮೊಸರಿಲ್ಲ ಅಂದರೆ ಮಾಮೂಲಿ ಮನೇಲಿರೋ ಮೊಸರನ್ನೇ ನೋಡಿ ಈ ಥರ ಫಿಲ್ಟ್ರಿಗೆ ಹಾಕ್ಕೊಂಬಿಟ್ರೆ ನೀರೆಲ್ಲ ಬಂದ್ಬಿಡುತ್ತೆ. ಮೊಸರಲ್ಲಿರೋದೆಲ್ಲ ನೋಡಿ ನೀರೆಲ್ಲ ಸಪ್ರೇಟ್ ಆಗುತ್ತೆ, ಗಟ್ಟಿ ಮೊಸರಾಗುತ್ತೆ. ಹಿಂಗೆ ಮೊಸರು ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿದೆ. ಮೊಸರು ನಮ್ಮ ಮನೇಲಿ ಜಾಸ್ತಿ ಇತ್ತು, ಥಂಡಿ ಅಂದ್ಬಿಟ್ಟು ಯಾರು ಮೊಸರು ತಿಂತಾ ಇರಲಿಲ್ಲ. ಏನು ಮಾಡೋದು ಅಂತ ಈ ಥರ ಮಾಡಿಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತಿಂತಾ ಇದ್ರೆ ಇನ್ನೂ ಎರಡು ಸ್ವಲ್ಪ ತಿನ್ನಬೇಕು ಅನ್ನಿಸ್ತಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನೊಂದು 3/4 ಲೀಟ್ರ್ ಮೊಸರು ತೊಗೊಂಡಿದ್ದೆ, ನೀರೆಲ್ಲ ಹೋಗಿ ಅರ್ಧ ಲೀಟ್ರ್ ಮೊಸರಾಗಿದೆ. ಈಗ ಇದೆಲ್ಲ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಇದು ಬೀಟ್ ಮಾಡ್ಕೊಬೇಕು ಹಿಂಗೆ. ಬೀಟರ್ ಇಲ್ಲ ಅಂದರೆ ಒಂದು ಸ್ಪೂನ್ ತಗೊಳ್ಳಿ, ಯಾವುದಾನ ಒಂದು ಸ್ಪೂನ್ ಮನೇಲಿ ಇರುತ್ತಲ್ಲ, ಆ ಸ್ಪೂನ್ ತಗೊಂಡು ಅದ್ರಲ್ಲಿ ಬೀಟ್ ಮಾಡ್ಕೊಳ್ಳಿ. ಇದು ಸೈಡ್ಗೆ ಇಟ್ಕೊಳ್ಳೋಣ. ಇದ್ರಿಗೊಂದು ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು 10ರಿಂದ 15 ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಿಂಗೆಲ್ಲ ಹಾಕ್ಕೊಂಡ್ರೆ ನೆಗಡಿ ಆಗಲ್ಲ. ಮೊಸರು ತಿಂದರೆ ಕೋಲ್ಡ್ ಆಗುತ್ತೆ, ಥಂಡಿಗೆ ಅಂತಾರಲ್ಲ, ಹಂಗಾಗಲ್ಲ. ನೋಡಿ, ಒಂದು 10 ಕರಿಬೇವು ಎಲೆ ತೊಗೊಂಡಿದ್ದೀನಿ. ಮತ್ತು ಶುಂಠಿ 1 ಇಂಚು, ಒಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕ ಹಾಕ್ಕೊಳ್ಳಿ. ನಾನೊಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಷ್ಟು ಮಿಕ್ಸಿ ಮಾಡ್ಕೊಂಬಿಡ್ಬೇಕು. ಒಂದು ಚೂರೇ ಚೂರು ನೀರು ಹಾಕ್ಕೊಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈ ಮಸಾಲೆಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ನೋಡಿ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಮಸಾಲೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಈಗ ಮೊಸರು ಇದೆಯಲ್ಲ, ಮೊಸರು ತಗೋಣ, ಎಲ್ಲ ಪೇಸ್ಟ್ ಅದ್ರಾಗ ಹಾಕೋಣ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಅದನ್ನು ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದ್ರಾಗೆ ಒಂದು ಸ್ಪೂನ್ ಬಿಳಿ ಎಳ್ಳು, ಒಂಚೂರು ಇದು ಜೀರಿಗೆ ಪುಡಿ, ಜೀರಿಗೆ ಯಾವಾಗಲೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಈಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಪೌಡ್ರು, ಮತ್ತು ಗರಂ ಮಸಾಲ ಅರ್ಧ ಸ್ಪೂನು, ಚಿಲ್ಲಿ ಫ್ಲೇಕ್ಸ್ ಆವಾಗಲೇನು ಇದು ಮೆಣಸಿನ್ಕಾಯಿ ಹಾಕೋದು ಖಾರಕ್ಕೆ, ಈಗ ಸ್ವಲ್ಪ ಹಾಕೋಣ. ಬ್ರೆಡ್ ಮೇಲೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಥಂಡಿಗೂ ಸ್ಪೈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಇಂಗು, ಅರ್ಧ ಸ್ಪೂನ್ ಇಂಗು ಎಲ್ಲ ಹಾಕೊಂಡ್ರೆ ಕೋಲ್ಡ್ ಆಗಲ್ಲ. ಒಂದು ಅರ್ಧ ಸ್ಪೂನ್ ಅರಿಶಿನ. ಇಷ್ಟು ಫಸ್ಟ್ ಬೀಟ್ ಮಾಡಬೇಕು, ಎಲ್ಲ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಬೇಕು. ಈಗ ಕಡಲೆ ಹಸಿಟ್ಟು ಒಂದೆರಡು ಸ್ಪೂನ್ ಕಡಲೆ ಹಸಿಟ್ಟು ಹಾಕ್ಕೊಬೇಕು. ನೋಡಿ, ಒಂದೆರಡು ಸ್ಪೂನ್, ಎರಡೂವರೆ ಸ್ಪೂನ್ ಕಡಲೆ ಹಸಿಟ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸಿ ಎಲ್ಲ ಹಾಕಿ ರುಬ್ಕೊಂಡಿದ್ರಲ್ಲ, ಅದ್ರಾಗೆ ಎಲ್ಲ ಇನ್ನು ಮಸಾಲೆ ಇರುತ್ತೆ. ಒಂದೆರಡೆರಡು ಸ್ಪೂನ್ ನೀರು ಹಾಕ್ಕೊಂಡು ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಇಷ್ಟು ಮಾತ್ರ ಇರಬೇಕು ಗಟ್ಟಿ. ತುಂಬ ಗಟ್ಟಿ ಆದರೆ ಇನ್ನೊಂದು ಚೂರು ಎರಡು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಬ್ರೆಡ್ಡಿಗೆ ಅದು ಕೋಟ್ ಆಗಬೇಕಲ್ವ, ಇರಬೇಕು. ಎಲ್ಲ ಮಿಕ್ಸ್ ಮಾಡ್ತಾಯಿದ್ರೆ ಘಮ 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 ಸ್ಮೆಲ್ಲು, ಪರಿಮಳ ತುಂಬ ಘಮ ಘಮ ಅಂತ ಇದೆ. ಈಗ ಇದ್ರಾಗೆ ಒಂದು ಸಣ್ಣ ಎರಡು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ಈ ಈರುಳ್ಳಿನ ಹಿಂಗೆ ಇಸ್ಕಿ ಎಲ್ಲ ಹಿಂಗೆ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಪುಡಿ ಪುಡಿ ಮಾಡಿ ಹಾಕಬೇಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಒಂದು ಹೆಂಚಿಟ್ಕೊಂಡು ಹೆಂಚ್ ಮೇಲೆ ಫ್ರೈ ಮಾಡ್ಕೊಳೋದು. ಬ್ರೆಡ್ ಇದ್ರಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಬನ್ನಿ ಮಾಡ್ಕೊಳ್ಳೋಣ. ನೋಡಿ, ಹೆಂಚು ಸ್ಟವ್ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ನಿಮ್ಗೆ ಎಣ್ಣೆ ಬೇಕಾದರೆ ಎಣ್ಣೆ ಇಟ್ಕೊಬೋದು, ತುಪ್ಪ ಆದರೆ ತುಪ್ಪ ಹಾಕ್ಕೊಬೋದು. ನಾನು ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಹೆಂಚು ಬಿಸಿ ಆಗಿದೆ ನೋಡಿ. ಇದು ಮಿಕ್ಸ್ ಮಾಡಿದ್ರೆಲ್ಲ ಮಸಾಲೆ ತೊಗೊಂಡಿದ್ದೀವಿ. ಒಂದೊಂದು ಬ್ರೆಡ್ ಹಿಂಗೆ ಹಾಕ್ಕೊಬೇಕು. ಹಿಂಗೆ ಮಿಕ್ಸ್ ಮಾಡಿ ಮತ್ತು ಅದನ್ನು ಸ್ಪ್ರೆಡ್ ಮಾಡಬೇಕಷ್ಟೆ. ಎಲ್ಲ ಸ್ಪ್ರೆಡ್ ಆಗುತ್ತೆ. ಹಿಂಗೆ ಎರಡು ಸತಿ ಸೆಟ್ ಮಾಡಿ ಹೆಂಚ್ ಮೇಲೆ ಇಡೋದು. ತುಂಬ ಈಸಿ, ತುಂಬ ಸುಲಭ, ತುಂಬ ಟೇಸ್ಟಿಯಾಗಿರುತ್ತೆ. ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಉರಿ ಎತ್ತಬೇಡಿ. ಉರಿ ಎತ್ತರೆ ಅದು ರೋಸ್ಟ್ ಆಗ್ಬಿಡುತ್ತೆ ತುಂಬ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಸಣ್ಣ ಉರಿಯಲ್ಲೇ ಅದು ರೋಸ್ಟ್ ಮಾಡಬೇಕು. ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆನ ಹಾಕ್ಕೊಬೋದು ನೀವು, ತುಪ್ಪ ಬೆಣ್ಣೆ ಎಲ್ಲ ಹಾಕ್ಕೊಬೋದು. ನಾನು ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ 2 ನಿಮಿಷ ಅದು ಫ್ರೈ ಆಗಬೇಕು. ನೋಡಿ, ಆಯಿತು. ನಿಮ್ಗೆ ಇನ್ನೂ ಓವನಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಹೆಂಚು ಮೇಲೇ ಮಾಡ್ತಾಯಿದ್ದೀನಿ. ಇನ್ನೂ ರೋಸ್ಟ್ ಬೇಕಂದರೆ ಇನ್ನೂ ರೋಸ್ಟ್ ಮಾಡ್ಕೊಬೋದು. ನಾನು ಸಾಕು ಹಿಂಗೆ ಸಾಫ್ಟಾಗೆ ತೆಗಿತಾ ಇದ್ದೀನಿ. ಇನ್ನು ನಿಮ್ಗೆ ಎಷ್ಟು ಬ್ರೆಡ್ ಬೇಕೋ ಅಷ್ಟು ಬ್ರೆಡ್ ಮಾಡ್ಕೊಂಡು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ರೆಡಿಯಾಗಿದೆ. ಟೇಸ್ಟ್ ನೋಡೋದೊಂದೇ ಬಾಕಿ. ಎಷ್ಟು ಚೆನ್ನಾಗಿದೆ ನೋಡಿ, ಸಾಫ್ಟಾಗಿರುತ್ತೆ. ಬೇಕಂದರೆ ಕ್ರಿಸ್ಪಿನೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಬ್ರೆಡ್ ತಂದು ಇದರಲ್ಲಿ ಬ್ರೌನ್ ಬ್ರೆಡ್ ಬರುತ್ತಲ್ಲ, ಅದು ಮಾಡ್ಕೊಬೋದು. ಡಯಟ್ಗೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು 3 ಪೀಸ್ 4 ಪೀಸ್ ಬ್ರೆಡ್ ತಿನ್ನೋಷ್ಟಕ್ಕೆ ಫುಲ್ ಹೊಟ್ಟೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲನೂ ಇದು ಮಾಡ್ಕೊಂಡಿದ್ದೀವಿ. ನೀವು ಮಾಡಿ ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಟೇಸ್ಟ್ ನೋಡ್ತೇನೆ. ಬರೀದು ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ನಾನು ಬರೀದೇ ತಿಂದು ನೋಡ್ತಾ ಇದ್ದೀನಿ. ಮೇಲೆ ಲೈಟಾಗಿ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಅದೇ ಬೇಕಂದರೆ ಸಾಸ್ ಜೊತೆನೂ ತಿನ್ಬೋದು. ಮಕ್ಕಳಿಗೆ ಸಾಸ್ ಅಂದ್ರೇ ಇಷ್ಟ.
ಸಖತ್ತಾಗಿದೆ. ಈ ಚಳಿಗೂ ಥಂಡಿಗೂ ಬಿಸಿ ಬಿಸಿ ಖಾರ ಖಾರವಾಗಿ ಹಿಂಗೆ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಬಾಯಲ್ಲಿ ಹಂಗೆ ಲೊಟ್ಟೆ ಹಾಕ್ಕೊಂಡು ತಿಂತಾ ಇರ್ಬೋದು. ಇದ್ರ ಜೊತೆ ಒಂದು ಲೋಟ ಕಾಫಿ ಇಟ್ಕೊಂಡು ತಿಂದ್ಬಿಟ್ರೆ ಅದು ಸಖತ್ತಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.